ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಹುಣ್ಣಿಮೆಯ ದಿನದಲ್ಲಿ ಮಾಡ್ಕೊಳ್ಬಹುದಾದಂಥ ವಿಶೇಷವಾದ ಪುಟ್ಟ ತಾಂತ್ರಿಕ ಪ್ರಯೋಗನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಹುಣ್ಣಿಮೆಯ ದಿನದಲ್ಲಿ ನಾರಾಯಣನ ಅನುಗ್ರಹ ಮತ್ತು ಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂತ ಪ್ರತಿಯೊಬ್ಬರು ಬಯಸೋವಂಥವ್ರು, ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋವಂಥವ್ರು, ಮತ್ತು ನಿಮಗೆ ದುಡ್ಡು ಕಾಸು ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಹತ್ರ ಸೇರಬೇಕು ಅಂತ ಬಯಸುವಂಥವ್ರು, ಮನೆಗಳಲ್ಲಿ ವ್ರತ ಪೂಜೆಗಳನ್ನು ಮಾಡೋಕ್ಕೆ ಆಗದೇ ಇರೋ ಅಂತಂಥವ್ರು ಹುಣ್ಣಿಮೆಯ ದಿನದಲ್ಲಿ ವಿಶೇಷವಾಗಿ ಎರಡು ಕಮಲದ ಹೂವುಗಳನ್ನು ನೀವು ವಿಶೇಷವಾಗಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನೀವು ಸಂಕಲ್ಪ ಪೂರ್ವಕವಾಗಿ ನೀವು ಕೊಟ್ಟಿದ್ದೇ ಆದರೆ, ಅದರಲ್ಲೂ ವಿಶೇಷವಾಗಿ ನಾರಾಯಣನ ಜೊತೆ ನಿಂತಿರೋ ಅಂತಹ ಮಹಾಲಕ್ಷ್ಮಿ ದೇವಿಗೆ ಕಮಲದ ಹೂವನ್ನು ನೀವು ಎರಡೂ ಕಮಲದ ಹೂವನ್ನು ನಿಮ್ಮ ಮನಸ್ಸಿನ ಇಷ್ಟಾರ್ಥ ನೆರವೇರಬೇಕು, ಇಷ್ಟು ದಿನದ ಒಳಗಡೆ ನಮ್ಮ ಮನಸ್ಸಿನ ಇಷ್ಟಾರ್ಥ ನೆರವೇರಬೇಕು, ನಾವು ಅಂದುಕೊಂಡಿರುವಂಥ ಪ್ರತಿಯೊಂದು ಕೆಲಸಗಳು ಅಭಿವೃದ್ಧಿ ಆಗಬೇಕು, ಮತ್ತು ನನಗೆ ದುಡ್ಡು ಕಾಸಿನಕ್ಕೆ ಒಂದು ಯಾವುದೋ ಒಂದು ರೀತಿಯಲ್ಲಿ ನನ್ನ ಬಂದು ಕೈ ಸೇರಬೇಕು ಅಂದರೆ ನಾನು ಕಷ್ಟಪಟ್ಟು ದುಡಿದು ಆ ದುಡಿದ ದುಡ್ಡು ನನಗೆ ಸೇರೋ ಅಂಥದ್ದಾಗಬೇಕು, ಅಥವಾ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮನೆ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು ಹುಣ್ಣಿಮೆಯ ದಿನದಲ್ಲಿ ಎರಡು ಕಮಲದ ಹೂಗಳನ್ನು ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ನೀವು ಕೊಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಮಂತ್ರನ ನೀವು ಹೇಳ್ಕೊಂಡು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ದಾರಿದ್ರ್ಯ ಇದ್ದರೆ ಅಥವಾ ಧನಧಾನ್ಯಕ್ಕೆ ಕೊರತೆ ಇದ್ದರೆ ಅಥವಾ ನೀವು ಅಂದುಕೊಂಡಿರುವಂತಹ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಆಗ್ತಾ ಇಲ್ಲ ಅಂತ ಏನಾದರೂ ನಿಮ್ಮ ಮನೆಯಲ್ಲಿ ಬೇಸರ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸಗಳು ಅಭಿವೃದ್ಧಿ ಆಗಬೇಕು ಅಂತ ಬಯಸೋ ಅಂಥವ್ರು ಈ ಮಂತ್ರನೇ ಹೇಳ್ಕೊಬೇಕಾಗುತ್ತೆ. ಓಂ ಶ್ರೀ ರೀಂ ದಾರಿದ್ರ್ಯ ವಿನಾಶಿನ್ಯೇ ಧನಧಾನ್ಯ ಸಮೃದ್ಧಿ ದೇಹಿ ದೇಹಿ ನಮಂ. ಈ ಮಂತ್ರನ ನೀವು ನೂರ ಎಂಟು ಸರಿ ಹೇಳ್ಕೊಂಡು ಆ ಕಮಲದ ಹೂಗಳನ್ನು ನೀವು ಮಹಾಲಕ್ಷ್ಮಿ ದೇವಿಗೆ ಅರ್ಪಣೆ ಮಾಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ದೇವಸ್ಥಾನದಲ್ಲಿರುವಂತಹ ಮಹಾಲಕ್ಷ್ಮಿಗೆ ಹುಣ್ಣಿಮೆಯ ದಿನದಲ್ಲಿ ನೀವು ಅದರಲ್ಲೂ ಸಂಜೆ ಸಮಯದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ನೀವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನಾರಾಯಣನ ಸಮೇತ ಇರುವಂತಹ ಮಹಾಲಕ್ಷ್ಮಿ ದೇವಿಗೆ ನೀವು ಈ ಮಂತ್ರನ ನೂರ ಎಂಟು ಸರಿ ಹೇಳಿ ನೀವು ಹೂಗಳನ್ನು ಪಟ್ ಕೊಡೋದ್ರಿಂದ ಅದನ್ನು ಅವರು ದೇವಿಯ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಕೈಗಳ ಮೇಲೆ, ಅಂದರೆ ತೋಳುಗಳ ಭುಜದ ಮೇಲೆ ಅಮ್ಮನವರಿಗೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಮೈ ನಿಮ್ಮ ಜೀವನದಲ್ಲಿರೋಂಥ ಎಷ್ಟೋ ಪಾಪಕರ್ಮಗಳು, ಶಾಪಗಳು ಅಥವಾ ನಿಮ್ಮ ಜೀವನದಲ್ಲಿ ನಿಮಗೆ ನೋವನ್ನು ಕೊಡ್ತಾ ಇರೋಂಥ ಋಣಬಾಧೆಗಳು ಅಥವಾ ನಿಮಗೆ ಮಾನಸಿಕವಾಗಿ ಆಗ್ತಿರೋಂಥ ಹಿಂಸೆಗಳು ಅದೆಲ್ಲ ದೂರ ಆಗೋದಕ್ಕೆ ಈ ಎರಡು ಕಮಲದ ಹೂವು ತುಂಬಾ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಹುಣ್ಣಿಮೆ ದಿನ ನೀವು ಮಹಾಲಕ್ಷ್ಮೀ ದೇವಿಗೆ ಎರಡು ಕಮಲದ ಹೂವುಗಳನ್ನು ಅರ್ಪಣೆ ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.